ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಕಂಚೋಳ ಈ ಪ್ರೀತಿ ಬೇಕಿಲ್ಲ, ಕಸೀತಿ ಮುಗಿಲನ್ನೇ ಒಂದಾಡಿ ರೆಕ್ಕೆ ಬಿಚ್ಚಿ ಹಾರುತ್ತಾರೆ ಗಾಳಿಪಟ, ಗಾಳಿಪಟ, ಗಾಳಿಪಟ. ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಯಾಕೆ ಯಾಕ?
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ,
ಚಲ್ ಚಲ್ ಚಲ್, ಹೆವಿ ಹೆವಿ ಗಾಡಿ.
ನಗುವನ್ನು ಎಲ್ಲೋ ಮರೆತೆವು ಏಕೆ, ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ.
ಏನು ರೊಕ್ಕ ಕೊಟ್ಟಿವ ನಡ್ಕೊಂಡ್ ನಾವು. ನೋಡಿ ಫ್ರೆಂಡ್ಸ್, ಇವರೇ ಮ್ಯಾಪ್ ಹಾಕಿದ್ದು. ಇವ್ರ ಮುಖ ನೋಡಿ. ಅಣ್ಣ ಅಣ್ಣ ನಿನ್ ಮುಖ ತೋರ್ಸಣ, ನೀನೇ ಮ್ಯಾಪ್ ಹಾಕಿದ್ದು. ಹೇಯ್
एक बाले एक नंबर का चूतिया। देखा, जब मैं आर एस का साउंड पैम करके जाता हूँ, ये जाता नहीं एम करके लफड़े का बल सीधे हल्लू स्लो कर देता। क्या लफड़ा बनेगा ये गुंडा।
ಏ ಎಷ್ಟ್ ಕಿಲೋಮೀಟರ್ ಐತೆ ಹೇಳೇನ?
ಒಂಬತ್ತು ಆರು ಒಂಬತ್ತು ಪಾಯಿಂಟ್ ಆರು.
ಅಲ್ಲ ಏನು ಹಿಂಗ ಮೇನ್ ಹಿಂಗ ನನ್ ನಡಿ, ದಾರಿ ಎಲ್ಲ ಐತಿ ನೋಡಿ, ನನ್ ನಡಿ ದಾರಿ ಎಲ್ಲ ಐತೆ ನೋಡಿ ನಡ್ರಿ.
ಯಾರು ಅವ ಅಂದ?
ಹ್ಮ್ ಲೊಕೇಶನ್ ಅಲ್ಲಿ ತೋರ್ಸೋಣ ಮೊದಲು. ನೋಡಿ ಫ್ರೆಂಡ್ಸ್, ಗೂಗಲ್ ನಂಬಿ ಯಾರು ಬರಬೇಡಿ. ಈಗ ಗುಡ್ಡ ಹಬ್ಸ್ಬೇಕಂತ ನಾವು ಎಲ್ಲ ಹಬ್ಸೋಣ. ಮೇನ್ ಲೊಕೇಶನ್ ಅಲ್ಲಿದೆ. ಅವ್ರು ನೋಡಿ ಒಂದ್ ಹುಡುಗ ಹೋಗ್ಬಿಟ್ಟವನ ಈಗ, ಯಾವ ಗುಡ್ಡದಲ್ಲಿ ಎಲ್ಲಿದೆ ಗೊತ್ತಿಲ್ಲ. ಇಲ್ಲ ಇಲ್ಲ ನಡಿ ನಡಿ, ಗೂಗಲ್ ಲೊಕೇಶನ್ ನೋಡಿ ನಡ್ರಿ. ಏ ಆಯ್ತಾ ಇಲ್ಲಲ್ಲ?
ಸ್ಮೈಲ್ ಮಾಡ್ರಿ ಅಣ್ಣ. ನಿನ್ ಕೂಲ ಚೆನ್ನಾಗಿದಾವೆ, ಚೆನ್ನಾಗಿದಾವೆ.
ಏ ಇಲ್ಲಿ ಬಂದ ಬಂದ ನೋಡಿ.
ಏ ಏ ಮುತ್ತಪ್ಪ, ಮಾಡಲ್ಲೈತಿ ಮಾಡಲ್ಲೈತ್ಲೆ ಮಾಡಲ್ಲ ತೋರ್ಸ ನನಗ. ತಗೊಂಡಿಲ್ಲ ಅದು. ಏ ಮಚ್ಚ, ನಾ ಕಾಣವಲ್ಲಲ್ಲ, ಹೆಂಗ್ ಹಿಡಿಬೇಕು ಕ್ಯಾಮ್ರಾ? ಹಿಂಗ ನೋಡ್ರಿ, ಎಲ್ಲಾರು ನೋಡ್ರಿ.
ಏನ್ ಇದು ಇದು ಮಾರಿದಂಗ
ನನ್ ಚಾನಲ್ ಇಲ್ಲ, ಸುಮ್ನೆ ನೋಡ್ಬೇಕು, ಚಾನಲ್ ಏನಿಲ್ಲ ನಂದು. ನಾವೊಬ್ರು ರೈಡರು. ಕೈ ಮಾಡ್ರಿ ಎಲ್ಲಾರು. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏಯ್ ಮುತ್ತು, ಇವನೇ ಕರ್ಕೊಂಡ್ ಬಂದಿರೋದ್ ನಮ್ನ, ಇವ್ಗೇನು ಗೊತ್ತೇ ಇಲ್ಲ. ಇವನು ರೈಡ್ರು, ಗಾಡಿ ಮನಸಿ ಎಬ್ಸಿ ಮನಸಿ ಎಬ್ಸಿ ಇಲ್ಲಿ ಕರ್ಕೊಂಡ್ ಬಂದವನೆ. ಓಕೆನಾ? ಇಷ್ಟು ಮಂದಿ ಬಂದಿದಾರ ಅಷ್ಟೇ, ಇವ್ರು ಏನ್ ನೋಡ್ತಾ ಇದಾರೆ ಗೊತ್ತಿಲ್ಲ. ಡೈಲಾಗ್ ಅದು.
ಆ ಆ
ಹಾ ಇಲ್ಲ, ನಿನ್ ಒಂದ್ ಜಟ್ಟಿ ಮನೆ ರೆಡಿ ಮಾಡ್ತಿತ್ತು, ಬಟ್ ಅನ್ನಂಗ ಅಲ್ಲಿ ಹೋಗಿ ನಿಂದಿರ್ತಿ.
ಹೋಗ್ಲೇ ಈಗ ದುಡ್ಡು ಕೊಡ್ಬೇಕಂತ.
ಏಯ್, ವಯಸ್ಸೆಷ್ಟು ನಿಂದು? ಹಾ, ಈ ಈ ವಯಸ್ಸಲ್ಲೇ ವಜ್ಜಾಗಿದ್ದಾವ? ಹಾ, ಏ ಕೈ ಕಾಲು ಮಗ, ಈ ವಯಸ್ಸಲ್ಲೇ ವಜ್ಜಾದ್ವಾ? ಮುಂದೆ ಹೆಂಗೆ? ನಿನ್ಗೆ ಯಾರು ಏನ್ ಕೊಡ್ತಾರ ಗುರು? ಹಂಗೆ ನಿನ್ಗೆ ಯಾರಾದ್ರೂ ಹುಡುಗಿರ್ ಇರ್ಬೇಕು ತಾನೆ ನೋಡಕ್ಕೆ, ಮುಚ್ಕೊಂಡೋಗಲ್ಲ. ಹಾ ಅರೇ ಚಾ ಕುಡಿಸ್ತೀರಿ ಇಲ್ರಿ?
ಅಕ್ಕ, ನಾನ್ ನಂದಿ ಹಿಲ್ಸಿಗೆ ಬಂದಿನಕ್ಕ.
ನನ್ನದ್ರಲ್ಲಿ ವಿಡಿಯೋ ಆಗಲ್ಲ, ಸುಮ್ಮನೆ ಆಕ್ಟಿಂಗ್ ಅಷ್ಟೇ, ವಿಡಿಯೋ ಮಾತ್ರ ಬರಲ್ಲ. ಹಾ ಅದೇ, ಹಾ ಏ ಮಸ್ತ್ ಕಾಣಕ್.
ಅಲ್ಲಿ ಅಲ್ಲಿ ಬಿಸಿಲು ಬಿದ್ದದ, ಈ ಕಡೆ ಬಿಸಿಲು ಬಿದ್ದಲ್ಲಿ ಚೇರ್ ಬರೋಬ್ಬರಿ ಪಾಯಿಂಟಿಗೆ.
ಗಾನಾನೇ ಗೊತ್ತಿಲ್ಲ ಅಲ್ಲಿ. ಗದ್ದನಂಗ್ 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 ಏ ಗದ್ದನಂಗ್ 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 ಗದ್ದನಂಗ್. ತೆಗ್ಬಿಡ, ಟಿ ಶರ್ಟ್ ಚೆನ್ನಾಗಿ ಹಾಕಿದ್ದಿಲ್ಲ. क्या सबका चाहिए?
ಅಲ್ಲಿ ಅಲ್ಲಿ ಅಲ್ಲಿ.
बैकग्राउंड की ये वाला बैकग्राउंड तो इधर से पकड़ना ಇಲ್ಲಿಂದ ಇಡಿಲೇ.
ಏ ಅಲ್ಲಿಂದ ಲೇ ಮುತ್ತ, ಇಲ್ಲಿಂದ ಬಿಡು, ಆ ಕಡೆ ತೆಗಿ. ಕನ್ಫ್ಯೂಸ್ ಮಾಡ್ಬೇಡ್ರಿ ಬಿಡು, ಗಾಬರಿ ಆತ.
ಮುಸ್ತಫಾ ಮುಸ್ತಫಾ.
ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾನಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಗಟ್ಟಿಯಾಗಿ ನಮ್ಮನೆಯ ಹಿತ್ತಲದಾಗ. ಸ್ವಾಮಿ ಗೆಳತಿ ಹರಕ ಮಾಡಿ ಬಡತನ ನೋಡಿ ಅರಗಡಿಯಂಗ ಸಾಕತೇನ ದುಡದ ಚಂದುಳ್ಳ ಚಲವೇ ನಿನಾಂದಾಳದ ಮ್ಯಾಗಿನ ಬ್ರಹ್ಮ ಕಳಿಸಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುಂತ ಕೊಡಲೇನ ಬಂದ.
ಏ.